ಹಾಂ, ವಸಂತ್ ಕುಮಾರ್ ಸರ್, ಹೇಳಿ ಸರ್.
ಈಗ ಅತ್ಯಂತ ಮುಖ್ಯವಾಗಿ 75 ವರ್ಷದ ಹಿಂದೆ ಮುಳುಗಡೆ ಆಗಿರತಕ್ಕಂಥ ರೈತರಿಗೋಸ್ಕರ ಒಂದು 9,000 ಚಿಲ್ಲರೆ ಎಕರೆ ರಿಸರ್ವೇಷನ್ ರಿಸರ್ವ್ ಇಟ್ಟು ಅದನ್ನು ಮುಳುಗಡೆ ಸಂತ್ರಸ್ತರಿಗೆ ಕೊಡಬೇಕು ಅಂತ ಹೇಳಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರ ಒಂದು ಆದೇಶ ಮಾಡಿದೆ. ಆದರೆ ಅದು ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಮುಳುಗಡೆ ಸಂತ್ರಸ್ತ ಅಲ್ಲದೆ ಇರೋರಿಗೆ, ಮುಳುಗಡೆ ಸಂತ್ರಸ್ತರನ್ನು ಗುರುಸ್ತೇನೆ ಯಾರ್ಯಾರಿಗೋ ಬೇಕಾಬಿಟ್ಟಿ ಭೂಮಿ ಹಂಚಲಾಗಿದೆ. ಅದ್ರ ವಿರುದ್ಧವೂ ನಾವು ಹೋರಾಟ ಹಾಕೊಳ್ತೀವಿ. ಯಾಕಂದ್ರೆ ಅದು ಸರ್ಕಾರ ಸರಿಯಾಗಿ ಗಮನಿಸಬೇಕು. ಯಾರಿಗೆ ಕೊಡಬೇಕಾಗಿದೆಯೋ ನಿಜವಾದ ಫಲಾನುಭವಿಗಳು ಕೊಡಬೇಕು. ಈಗ ನಮ್ಮಂಥವ್ರು ಎರಡೆರಡು ಸರಿ ಮುಳುಗಡೆ ಆದರಿವಿ, ನಮ್ಮ ಗಮನಕ್ಕೆ ತರಲ್ಲ ನಮ್ಮಂಥವ್ರಿಗೆ.
ಹಾಂ ಹಾಂ ಅದೇ ಅದೇ.
ನಮ್ಮಂಥ ಸಾವಿರಾರು ಕುಟುಂಬಗಳು ಹಾಗೆ ಬಿದ್ದಿದ್ದಾವೆ ಬೀದಿ ಮೇಲೆ.
ಹಾಂ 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 ಹಾಂ
ಆದರೆ ಏನೂ ಇಲ್ಲ, ಯಾರ್ದೋ ಹೆಸರಲ್ಲಿ ಎಲ್ಲಮ್ಮನ ಜಾತ್ರೆ ಹಂಗೆ ನನಗೆ ಭೂಮಿಯನ್ನು ಈಗಾಗಲೇ ರೆವಿನ್ಯೂ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅತ್ಯಂತ ದೊಡ್ಡ ಥರದ ಒಂದು ಮೋಸ ವಂಚನೆ ಮೂಲಕ ವಿತರಣೆ ಮಾಡ್ತಾ ಇದೆ ಅಂತ ಗೊತ್ತಾಯಿತು. ಇವತ್ತು ನಾವು AC ಆಫೀಸಿಗೆ, ತಹಸೀಲ್ದಾರ್ ಆಫೀಸಿಗೆ ಹೋದರೆ ಅವರು ಖಂಡಿತ ಒಪ್ಕೊಳ್ತಾರೆ, ಖಂಡಿತ ಇದ್ರಲ್ಲಿ ದೊಡ್ಡ ಗೋಲ್ಮಾಲಾಗಿದೆ, ಮೋಸ ಆಗಿದೆ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಅಧಿಕಾರಿಗಳ ಮಟ್ಟದಲ್ಲಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಪರಿಶೀಲನೆ ಆಗಬೇಕು, ನಿಜವಾದ ಫಲಾನುಭವಿಗಳು ಸಿಗಬೇಕು ಅನ್ನೋದು ನಾನು ಒತ್ತಾಯಿಸ್ತೀನಿ.
ನಮ್ಮ ಸಾಗರ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಸುಂದರ್ ಸಿಂಗ್ ಅವರು. ಸರ್ ನಮಸ್ತೆ.
ನಮಸ್ಕಾರ ಎಚ್ ಬಿ ರಾಘವೇಂದ್ರ ಅವರೇ, Charvaka Raghu.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಈಗ ನೀವು ಒಬ್ಬರು ಕೃಷಿಕರು, ನೀವು ಕಸಬಾ ಹೋಬಳಿಯಲ್ಲಿ ಭೂಮಿಯನ್ನು ಹೊಂದಿದ್ದೀರಿ. ಆದರೆ ನೀವು ಇಡೀ ರಾಜ್ಯದ ರೈತ ಸಂಘದ ಸದಸ್ಯರಾಗಿ ಈ ತಾಲೂಕಿನ ಅಧ್ಯಕ್ಷರಾಗಿದ್ದೀರಿ. ಏನು ಹೇಳ್ತೀರಾ ಸರ್ ನೀವು?
ಈ ಸಿಗಂದೂರು ಸೇತುವೆ ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ND Vasant Kumar ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶಿವಾನಂದ ಪೂಜ್ಯ ಅವರು ಹೇಳಿದಾಗೆ ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರು ಬಸವರಾಜ ಗೌಡರು ಕೂಡ ಇಲ್ಲಿದ್ದಾರೆ.
ಹಾಂ,
ಈ ಸೇತುವೆ ತುಂಬ ಅತ್ಯಂತ ಅವಶ್ಯಕವಾಗಿ ಹಿಂದೆನೇ ಬೇಕಿತ್ತು, ಈ ಸಂಪರ್ಕ ಕಲ್ಪಿಸಬೇಕಿತ್ತು ಈ ಭಾಗದ ಜನರಿಗೆ, ಈಗಲಾದರೂ ಆಗಿದೆ. ನಮ್ಮ ಹಿರಿಯ ನಾಯಕರು ಹೇಳಿದ ಹಾಗೆ ಈ ಭಾಗದ ಜನ ಏನು ಭೂಮಿ ಕಳ್ಕೊಂಡಿದ್ದಾರೆ ರೈತರು, ಅವರಿಗೆಲ್ಲ ಆದಷ್ಟು ಬೇಗ ಅವರು ಭೂ ಸಾಗುವಳಿ ಮಾಡ್ತಕ್ಕಂಥ ಜಮೀನುಗಳಿಗೆ ಹಕ್ಕುಪತ್ರಗಳನ್ನು ಸರ್ಕಾರ ನೀಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ.
ಬಸವರಾಜಗೌಡ ನಮಸ್ಕಾರ
ಜಿಲ್ಲಾ ಗೌರವಾಧ್ಯಕ್ಷರು ಬಸವರಾಜ ಗೌಡರು.
ಸರ್, ಏನು ಹೇಳ್ತೀರಾ?
ಇಲ್ಲ, ಆಗಲೇ ಹೇಳಾಗಿದೆ ಸಾಕಾಗ
ಹಾಂ
ಹೇಳ್ರಿ ಹೇಳ್ರಿ.
ಹೇಳಾಗಿದೆ.
ಸರಿ ಆಯಿತು, ಪರವಾಗಿಲ್ಲ. ಬಸವರಾಜಗೌಡರು ಈಗಾಗಲೇ ಹೇಳಾಗಿದ್ರಿಂದ ಮತ್ತೇನು ಹೇಳುವುದಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಗಮನಿಸ್ತೀರಾ ಈಗ ಯಾವ ರೀತಿಯಲ್ಲಿ ಒಂದು ಸೇತುವೆಯ ಒಂದು ಚಿತ್ರಣ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ದ್ವೀಪ ಇಲ್ಲೆಲ್ಲ ಈ ಒಂದು ನದಿಯ ಹಿನ್ನೀರಿನಲ್ಲಿ ಈ ರೀತಿಯ ನಿಲ್ತೀವಿ ಅನ್ನೋ ಕನಸೇ ನಮಗೆ ಇರಲಿಲ್ಲ. ಗಂಟೆಗಟ್ಟಲೆ ನಾವು ಕಾದು ಬಿಟ್ಟು ಲಾಂಚಿಗೆ ಕಾದು ಬಿಟ್ಟು ನಾವು ಇಲ್ಲೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಯಾವ್ಯಾವಾಗಲೂ ನಾವು ಒಂದು ವರ್ಷಕ್ಕೊಂದು ಎರಡು ಬಾರಿ ಬಂದು ಹೋಗ್ತಿದ್ವಿ. ಆದರೆ ಇಲ್ಲಿ ದಿನನಿತ್ಯ ಜನ ಓಡಾಡುವುದು ಯಾವ ಥರ ದುಸ್ತರವಾಗಿತ್ತು ಅನ್ನೋದಕ್ಕೆ ಇಲ್ಲಿ ಕಾಣುತ್ತೆ ನಿಮಗೆ. ಭಾರತದ ಅತಿ ಎರಡನೆಯ ತೂಗು ಸೇತುವೆ ಇದು. ಸುಮಾರು 2.25 ಕಿಲೋಮೀಟ್ರು ಉದ್ದ ಇದೆ. ನೋಡಿ ಎಷ್ಟು ವೇಗವಾಗಿ ಈಗ ವಾಹನ ಈ ಒಂದು ಇದರ ಮೇಲೆ ಹೋಗ್ತಾ ಇದೆ. ಇಲ್ಲಿ ಹೋಗ್ತಾ ಇರುವವರಿಗೆ ಎಷ್ಟು ಒಂದು ಖುಷಿ ಆಗ್ಬೋದು. ಇನ್ನೂ ಕೆಲಸಗಳು ನಡೀತಾ ಇದ್ದಾವೆ.
ಸಂಪೂರ್ಣವಾದಂಥ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದಿಲ್ಲಿ ಕಾಣುತ್ತೆ. ಇನ್ನು ಸ್ವಲ್ಪ ಹೊತ್ತರಲ್ಲಿ ಲೈಟ್ ಈಗ ಆನ್ ಆಗುತ್ತೆ. ಸ್ನೇಹಿತರೆ, ನೀವೆಲ್ಲ ಗಮನಿಸಿದ ಹಾಗೆ ಇಲ್ಲಿ ನೋಡೋಕ್ಕೆ ಏನೋ ನೀರು ಭಾಳ ಚೆಂದ ಇದೆ, ಖುಷಿಯಾಗಿ ಬಂದೆಲ್ಲ ಇರ್ಬೋದು. ಆದರೆ ಇದರ ಹಿಂದೆ ದೊಡ್ಡ ಯಾತನೆ ಇದೆ. ಎಷ್ಟು ನೂರಾರು ಸಾವಿರಾರು ಜನ ತಮ್ಮ ಭೂಮಿಯನ್ನು, ತಾವು ಸಾಕಿದ ಪ್ರಾಣಿ ಪಕ್ಷಿಗಳನ್ನು, ತಮ್ಮ ಮನೆಗಳನ್ನು, ತಮ್ಮ ದೇವರುಗಳನ್ನು, ತಮ್ಮ ನಂಬಿಕೆಗಳನ್ನು ಎಲ್ಲವನ್ನೂ ಈ ನೀರಿನಲ್ಲಿ ಮುಳುಗಿಸಿಕೊಂಡಿದ್ದಾರೆ. ಮುಳುಗಿಸಿಕೊಂಡಿದ್ದಲ್ಲ, ಮುಳುಗಿಸಿದ್ದು. ಯಾಕಂದರೆ ಏನು ಕಾರಣಕ್ಕೆ ಮುಳುಗಿಸಿದ್ದು ಅಂದರೆ, ಇಡೀ ರಾಜ್ಯಕ್ಕೆ ಈಗಲೂ 40% ಅಷ್ಟು ವಿದ್ಯುತ್ ನೀಡುವಂಥ ಶರಾವತಿ ವಿದ್ಯುದ್ಧಾರ ಯೋಜನೆಗಾಗಿ ಲಿಂಗನಮಕ್ಕಿಯಲ್ಲಿ ಏನು ಡ್ಯಾಮ್ ಕಟ್ಟಿದ್ರು, ಅಣೆಕಟ್ಟು ಕಟ್ಟಿದ್ರು, ಆ ಕಾರಣಕ್ಕಾಗಿ ಈ ಭಾಗದ ಜನರಿಗೆ ಕೃತಕವಾದಂಥ ದ್ವೀಪವನ್ನಾಗಿ ಮಾಡಿದರು. ಇವತ್ತು ಕಳೆದ ತಿಂಗಳು 14ನೇ ತಾರೀಕು ಇಲ್ಲಿ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಇಲ್ಲಿ ಒಂದು ಸೇತುವೆ ಆಗಿದೆ. ನಿಜಕ್ಕೂ ಇದನ್ನು ನಾವು ಈ ಒಂದು ಸುಮಾರು 75 ವರ್ಷಗಳ ನಂತರದ ಒಂದು ಕನಸನ್ನು ನನಸು ಮಾಡಿದಂಥ, ಅದಕ್ಕಾಗಿ ಹೋರಾಟ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಚಾರ್ವಾಕ ಸುದ್ದಿವಾಹಿನಿ ಧನ್ಯವಾದ ಹೇಳೋಕ್ಕೆ ಬಯಸುತ್ತೆ. ಈಗಾಗಲೇ ಈ ಒಂದು ಸೇತುವೆಯ ಇದನ್ನು ದಯಮಾಡಿ ಚೊಕ್ಕವಾಗಿ ಇಟ್ಕೊಳ್ಳಿ. ನೋಡಿ, ಈಗಾಗಲೇ ನೀವು ಗಮನಿಸಿದ ಹಾಗೆ ಇಲ್ಲೆಲ್ಲ ಪ್ಲಾಸ್ಟಿಕ್ಕು ಬಾಟ್ಲಿಗಳನ್ನೆಲ್ಲ ತೆಗೆದು ಒಗೆಸಿದ್ದಾರೆ. ದಯಮಾಡಿ ಇಂಥ ಕೆಲಸವನ್ನು ದಯಮಾಡಿ ಮಾಡಬೇಡ್ರಿ. ಯಾಕಂದರೆ ಪರಿಸರ ಅನ್ನೋದು ಇದು ನಮ್ಮ ಆಸ್ತಿ ಅಲ್ಲ, ಮುಂದಿನ ತಲೆಮಾರಿಗೆ ನಾವು ಬಿಟ್ಟು ಹೋಗುವಂಥ ಒಂದು ದೊಡ್ಡ ಆಸ್ತಿ. ಇದನ್ನೆಲ್ಲ ನಾವು ತುಂಬ ಗಮನಿಸಬೇಕು. ಇಲ್ಲಿ ನೋಡಿ, ಇಲ್ಲಿ ಏನೇನೋ ಮತ್ತೆ ಇಲ್ಲಿ ಪಟಾಕಿ ಇದು ಏನೋ ಕಾಣುತ್ತೆ, ಇದು ಹಾಕಿದ್ದಾರೆ. ಇಂಥ ಅವಿವೇಕದ ಕೆಲಸವನ್ನು ದಯಮಾಡಿ ಯಾರೂ ಕೂಡ ಮಾಡಬಾರ್ದು. ಈ ಥರ ಪದೇ ಪದೇ ಈ ಥರ ಮಾಡಿದ್ರೆ ಇವರ ಮೇಲೆ ಗಂಭೀರವಾದಂಥ ಕಾನೂನು ಕ್ರಮ ತೆಗೆದುಕೊಳ್ಳುವಂಥ ಕೆಲಸವನ್ನು ತಾಲೂಕು ಆಡಳಿತ ಮಾಡಬೇಕು. ಆರಂಭದಲ್ಲೇ ಇಂಥ ಒಂದು ಕೆಲಸವನ್ನು ಮಾಡಿದರೆ, ಈ ಥರದ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಈ ಒಂದು ಸೇತುವೆ ಚೊಕ್ಕಟವಾಗಿರುತ್ತೆ, ಈ ಸೇತುವೆಯ ಆಶೆಯೂ ಉಳಿಯುತ್ತೆ. ಶರಾವತಿ ಏನು ನಾಡಿಗೆ ಬೆಳಕು ಕೊಡ್ತಾ ಇದ್ದಾಳೆ, ಆಕೆಯು ಕೂಡ ಪರಿಶುದ್ಧವಾಗಿರಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಬಯಸುತ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.